ಮಿತಿ ಮೀರಿದ ಕಾಡಾನೆ ಹಾವಳಿಯಿಂದ ರೋಸತ್ತ ಬೇಲೂರು ತಾಲೂಕಿನ ಚಿಕ್ಕೋಲೆ, ಜಗಬೋರನಹಳ್ಳಿ, ತಗರೆ ಸೇರಿದಂತೆ ಸುತ್ತಮುತ್ತಲಿನ ನೂರಾರು ರೈತರು, ಸಾರ್ವಜನಿಕರು ಸಕಲೇಶಪುರ ಬೇಲೂರು ಮುಖ್ಯ ರಸ್ತೆಗೆ ಟ್ರ್ಯಾಕ್ಟರ್ ಅನ್ನ ಅಡ್ಡ ನಿಲ್ಲಿಸಿ ಪ್ರತಿಭಟನೆ ನಡೆಸುತ್ತಾ ತಮ್ಮ ಆಕ್ರೋಶವನ್ನ ಹೊರಹಾಕಿದರು. ಇನ್ನು ಚಿಕ್ಕನಹಳ್ಳಿ ರಸ್ತೆಯ ನಾಗೇನಹಳ್ಳಿ ಬಳಿ ಕಾಡಾನೆಗಳು ವಿಪರೀತವಾಗಿ ತೊಂದರೆ ಮಾಡುತ್ತಿರುವುದರಿಂದ ಬೇಸತ್ತ ಅಲ್ಲಿನ ಗ್ರಾಮಸ್ಥರು ಹಾಗೂ ತೋಟದ ಮಾಲೀಕರು ರಸ್ತೆ ತಡೆ ನಡೆಸುವುದರ ಜೊತೆಗೆ ಟೈರ್ಗೆ ಬೆಂಕಿ ಹಾಕಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಪ್ರತಿಭಟನೆಯ ಸ್ಥಳಕ್ಕೆ ಆಗಮಿಸಿದ ವಲಯ ಅರಣ್ಯಾಧಿಕಾರಿಯನ್ನ ಗ್ರಾಮಸ್ಥರು ತೀವ್ರ ತರಾಟೆಗೆ ತೆಗೆದುಕೊಂಡು ಈ ಕೂಡಲೇ ಜಿಲ್ಲಾಧಿಕಾರಿಗಳು, ಅರಣ್ಯ ಸಚಿವರು ಸ್ಥಳಕ್ಕೆ ಆಗಮಿಸಬೇಕು ಎಂದು ಪಟ್ಟು ಹಿಡಿದು ಪ್ರತಿಭಟನೆ ಮುಂದುವರೆಸಿದರು. ಇನ್ನು ಮುಖ್ಯ ರಸ್ತೆಯಲ್ಲಿಯೇ ನಡೆಯುತ್ತಿರುವ ಪ್ರತಿಭಟನೆಯಿಂದ ವಾಹನ ದಟ್ಟಣೆ ಅತಿಯಾಗಿ ಜನರು ಪರದಾಡುವಂತಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ರೈತ ಮುಖಂಡರು ಸರ್ಕಾರದ ಹಾಗೂ ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಬಿಡ್ಸಕ್ಕಾಗುತ್ತಾ ನಿಮ್ ಫಾರೆಸ್ಟ್ ಆಫೀಸರ್ ಕೈಲಿ? ಬಿಡ್ಸಕ್ಕಾಗುತ್ತಾ? ಆಗಲ್ಲ. ಪ್ರತಿಯೊಬ್ಬ ರೈತರು ಚಿನ್ನ ಅಡ ಇಟ್ಟಿದ್ದಾನೆ, ಏನು ಕಡೆ ಇಟ್ಟಿದ್ದಾನೆ? ಆ ಎಲ್ಲ ಜಮೀನ್ ಮೇಲೆ ಹಾಕ್ತಾನೆ. ಇವತ್ತಿಲ್ಲ ನಾಳೆ ಬೆಳೆ ಕೈಗೆ ಬರುತ್ತೆ ಅಂತ. ಬೆಳೆ ಕೈಗೆ ಬರೋ ಟೈಮಲ್ಲಿ ಆನೆ ಬಂದು ಹಾಳು ಮಾಡಿದ್ರೆ ನಾವ್ ಏನ್ ಮಾಡ್ಕೊಳ್ಳೋಣ ರೈತರು ಹೇಳಿ?
ಎಷ್ಟು ಜನ ಸತ್ತಿದ್ದಾರೆ?
ಆತ್ಮಹತ್ಯೆ ಮಾಡ್ಕೊಳಕ್ ಕೊಡ್ತೀರಾ?
ಹದಿನೈದು ಲಕ್ಷ ಕೊಡ್ತೀರಾ? ಕೈ ತಗೊಳ್ತೀರಾ? ಹದಿನೈದು ಲಕ್ಷ ಕೊಡ್ತೀರಾ?
ಕೊನೆ ಇದು ಘಟ್ಟ ಆತ್ಮಹತ್ಯೆ.
ಕೈ ತೊಳ್ಕೊತೀರಾ?
ಒಬ್ಬ ವ್ಯಕ್ತಿ ಸತ್ತೋದ್ರು ಅದು ಬೆಲೆ ಕಟ್ಟತಕ್ಕಂತ ಹೀನಾಯ ಪರಿಸ್ಥಿತಿ ಸರ್ಕಾರದಲ್ಲಿ ನಾವು ಬದುಕ್ತಾ ಇದ್ದೀವಿ ಮೇಡಮ್.
ಬಂದಿದೆ.
ನಿಜ ಮೇಡಮ್, ಈ ವ್ಯಕ್ತಿ ಸತ್ತೋದ್ರೆ ಇಷ್ಟು ಲಕ್ಷ ಅಂತ ಕೊಟ್ಟು ಸುಮ್ಮನೆ ಕೈ ಕೊಟ್ಟ ಹೋಗ್ತೀರಾ? ನಾವ್ ಎಷ್ಟು ಸ್ಟ್ರೈಕ್ ಗಳು ನೋಡಿಲ್ಲ ಮೇಡಮ್. ಇಷ್ಟು ಲಕ್ಷ ಕೊಟ್ರೆ ಅಲ್ಲಿ ಸ್ಟ್ರೈಕ್ ಮುಗೀತು, ಅದು ಹೊರಟು ಮನೆಗೆ ಅವ್ರವ್ರು. ವ್ಯಕ್ತಿಗೂ ಒಂದು ಬೆಲೆ ಕಟ್ಟ ಸ್ಟೇಜಿಗೆ ಬಂದಿದೆ ಈ ಸರ್ಕಾರ. ಮಾನವೀಯತೆ ಇಲ್ಲ ಇಲ್ಲಿ ಸರ್ಕಾರಕ್ಕೆ. ನಮ್ಮ ಕೂಗು ಸರ್ಕಾರ ಕೇಳ್ತಾ ಇಲ್ಲ. ನಿಮಗ್ ನಾವ್ ಹೇಳಿ ಏನು ಪ್ರಯೋಜನ ಇಲ್ಲ. ಈಶ್ವರ್ ಖಂಡ್ರೆ ಅವರು ಬಂದು ಈ ಪ್ಲೇಸ್ ಅಲ್ಲಿ ಏನ್ ಮಾಡ್ತಾರೆ ಅನ್ನೋದನ್ನ ಅವ್ರು ತೀರ್ಮಾನ ತಗೋಬೇಕು. ಇಲ್ಲ ಅವ್ರು ಅವರು ರಾಜೀನಾಮೆ ಕೊಡ್ಲಿ. ಆಗಿಲ್ಲ ನಮ್ಮಿಂದ ಮೇಡಮ್, ಅವರೆಲ್ಲ ನಮ್ಮಿಂದ ನಾವು ಓಟ್ ಹಾಕಿ ಗೆದ್ದಿರೋದು ಈಶ್ವರ್ ಖಂಡ್ರೆ ಆಗಿರೋದು.
ನಾವು ಪ್ರತ್ಯೇಕ ನಮ್ಮ ಭಾಗನೇ ಕೇಳ್ತಲ್ಲ.
ನಾವು ಓಟ್ ಹಾಕ್ತೇವ್ರು ಅವ್ರು ಯಾರು ಏನು ಅಲ್ಲ, ಸಚಿವರಲ್ಲ. ಅವ್ರು ಬರ್ಲೇಬೇಕು ಅಂತ ಮನ್ಸು ಮಾಡಿದ್ರೆ ಅವರು ಪರ್ಸನಲ್ ಪ್ರೋಗ್ರಾಮ್ಗಳಿಗೆ ಅರ್ಧ ಗಂಟೆಗೆ ಹಾಸನಿಗೆ ಬರಲ್ವಾ ಮೇಡಮ್? ಅವ್ರವ್ರ ಹೆಲಿಕಾಪ್ಟರ್ ತಗೊಂಡು ಅವ್ರ ಫ್ಯಾಮಿಲಿಗೆ ಯಾರಿಗಾರು ಸಮಸ್ಯೆ ಆದ್ರೆ ಓಡ್ ಬರಲ್ವಾ ಮೇಡಮ್? ಅವ್ರುಗಳು ಬರ್ತಾರಲ್ವಾ? ಇದು ನಮಗೆ ಸಮಸ್ಯೆ ಅಲ್ಲ. ಇಷ್ಟು ಜನ ರೈತರು ಮೇಡಮ್, ನಿಮ್ ಕಣ್ಣಲ್ಲಿ ಇಷ್ಟು ಜನ ರೈತರು ಏನು ಕಾಣಿಸ್ತಿಲ್ಲ ಮೇಡಮ್. ಒಂದ್ ಹೊತ್ತು ಊಟ ಇಲ್ಲ ನಿಮ್ಗೆ ಎಷ್ಟು ಹಿಂಸೆ ಆಗುತ್ತೆ, ನನ್ಗೆ ಎಷ್ಟು ಹಿಂಸೆ ಆಗುತ್ತೆ ಮೇಡಮ್. ಅದನ್ನೆಲ್ಲ ಬೆಳೀತಾರೆ ರೈತ ಅಲ್ವಾ ಮೇಡಮ್? ಆ ರೈತರನ್ನ ಸರ್ಕಾರ ಕಡೆಗಣಿಸಿ ಅಧಿಕಾರಿಗಳೇ ನೀವು ಇಲ್ಲ ಇಲ್ಲೇ ಇದ್ದಾನೆ, ನಿಮ್ಮನ್ನೂ ಕರೆಸ್ತಾ ಇಲ್ಲ ಆಫೀಸರ್ಸ್ಗಳು. ಇಲ್ಲ ನೀವು ಇಲ್ಲಿ ಮುಗಿಸಿ ಅತ್ತಗೆ ಇನ್ನೇನಾದ್ರೂ ನೋಡೋಣ, ನಾವು ಓಡಿಸ್ತೀವಿ. ಎಲ್ಲಿಗೆ ಓಡ್ಸಕ್ಕಾಗುತ್ತೆ? ನಿಮ್ ಕೈಲಿ ಆನೆ ಓಡ್ಸಕ್ಕಾಗಲ್ಲ ಅಂದ್ರೆ ನಮಗೆ ಗೊತ್ತಿರೋ ವಿಚಾರ.
ಆನೆಗೆ ಒಂದು ಸೂಕ್ತವಾದ ಜಾಗ ಫಾರೆಸ್ಟ್ ಮಾಡಿ ಅವಕ್ಕೆ ಅವಕ್ಕೆ ಆಹಾರ ತಿನ್ನಂಗೆ ಬಿದಿರು, ಬೈನೆ ಮತ್ತು.